ಕಲ್ಲಪಾಪ ಶ್ರೀಕಾ ಸಂದೀಪ್ ಶೆಟ್ಟರ್ನ ನಾಯರ್ದ ಮಲ್ಲ ಚಾಂತೇರ್ಲು.
ಜಯ ಕರಡು ಬರಂದಿಪ್ಪನ 80 ಬಡಗಬೆಟ್ಟು ಕಲ್ಲಪಾಪ ಶ್ರೀಕಾ ಸಂದೀಪ್ ಶೆಟ್ಟರ್ ನಾವೆರದ ಮಲ್ಲ 11.97, 11.97.
ಬಾರಿ ಸಂತೋಷ. ಜಯ ವಿಜಯ ಜೋಡಿಕರೆ ಕಮಲ ಈ ಕಾರ್ಯಕ್ರಮ ನಮ್ಮ ಜಿಲ್ಲೆ ಹಿಡಿದು
ಕಲ್ಲಿಮಾರು ಹೊಸಮನೆ ಪ್ರದ್ಯುಮ್ನ ರಾಜಾರಾಮ್ ರೈಕುಲ ನಾಯರ್ದ ಮಲ್ಲ ಚಾಂತೇರ್ಲು.
ಕಲ್ಲಿಮಾರು ಸಮನೆ ಪ್ರದ್ಯುಮ್ನ ರಾಜಾರಾಮ್ ರೈಕಲ್ನ ನಾವೇರ್ದ ಮಲ್ಲ ಚಾನ್ಸರ್ಲು. ಜಯ ಕರಡು ಬರಂದಿಪ್ಪನ ಕಲ್ಲಿಮಾರ್ 12.66.
ಇವರು ಬಂದಿದ್ದಾರೆ ಜಯಾನಂದ.
ಪಿತ್ರೋಡಿ ಕಳೆ ಬಯಲು ಶಿವಾನ್ ಸ್ನೇಹ ಚೇತನ್ ಸುವರ್ಣ ನಾಯರ್ದ ಮಲ್ಲ ಚಾಂತೇರ್ಲು.
ಸ್ವಾಗತವನ್ನು ಬಯಸ್ತೇನೆ.
ಓಣ
ನಮ್ಮ ಮಹಾನಗರ ಪಾಲಿಕೆಯಲ್ಲಿ ಉನ್ನತವಾಗಿ ಕೆಲಸ
ಪಿತ್ರೋಡಿ ಕಲಾಯಿ ಬಯಲು.
ಪಿತ್ರೋಡಿ ಕಲಾಯಿ ಬಯಲು.
ಮಾಡಿದಂತ ಮಾಜಿ ಮಹಾನಗರ ಪಾಲಿಕಾ ಸದಸ್ಯರಾದಂತ
13-10.
ಜಯಾನಂದಣ್ಣ ಇವರಿಗೆ.
ಬಾಂಧವ್ಯರನ್ನ ಉಂಜಿನಾಯ ನಂಬರ್.
ಮಿಜಾರು ಹರಿಮೀನಾಕ್ಷಿ ತೋಟ ಅಯ್ಯಪ್ಪ ಶೆಟ್ಟರ್ನ ನಾಯರ್ದ ಮಲ್ಲ ಚಾಂತೇರ್ಲು.
ಮಿಜಾರು ಹರಿಮೀನಾಕ್ಷಿ ತೋಟ ಹರಿಯಪ್ಪ ಶೆಟ್ಟರ್ನ ನಾವೇರ್ದ ಮಲ್ಲ ವಿಭಾಗದ ಚಾನ್ಸರ್ಲು 11.78.
ತುಷಾರ್ ಮಾರಪ್ಪ ಭಂಡಾರಿ ನಾಯರ್ದ ಮಲ್ಲ ಒಂಜನೇ ನಂಬರ್ದ ಚಾಂತೇರ್ಲು.
ಕೌಡೂರು ಬೀಡ್ ತುಷಾರ್ ಮಾರಪ್ಪ ಭಂಡಾರೇನ ನಾವೇರ್ದ ಮಲ್ಲ ವಿಭಾಗದ ಒಂಜಿನ ನಂಬರ್ದ ಚಾನ್ಸರ್ಲು ಜಯ ಕರಡು ಬರ್ನಿಪ್ಪನ ಕೌಡೂರು ಬೀಡು ಎ 13.41.
ಮಾಣಿ ಎಕ್ಕೂರು ಬಾಬಾ ಶುಭಕರ ಶೆಟ್ಟರ್ನ ನಾಯರ್ದ ಮಲ್ಲ ಒಂಜನೇ ನಂಬರ್ದ ಚಾಂತೇರ್ಲು.
ಮಾಣಿ ಎಕ್ಕೂರು ಬಾಬಾ ಶುಭಕರ್ ಶೆಟ್ಟರ್ನ ನಾವೇರ್ದ ಮಲ್ಲ ಒಂಜಿನ ನಂಬರ್ದ 12.08.
ಕಟೀಲ್ ಕೊಡೆತ್ತೋರು ಕಿನ್ನಚ್ಚಲೂರು ಪೃಥ್ವಿ ಪ್ರತೀಕ್ ಶೆಟ್ಟರ್ ನಾಯರ್ದ ಮಲ್ಲ ಚಾಂತೇರ್ಲು.
ಕಟೀಲು ಕೊಡೆತ್ತೂರು ಕಿಲ್ಲಚ್ಚಿಲ್ ಪೃಥ್ವಿ ಪ್ರತೀಕ್ ಶೆಟ್ಟರ್ನ ಚಾನ್ಸರ್ಲು 12.23.
ಮಾಣಿ ಎಕ್ಕೂರು ಬಾಬಾ ಶುಭಾಕರ ಶೆಟ್ಟರ್ ನಾಯರ್ದ ಮಲ್ಲ ಎರಡನೇ ನಂಬರ್ದ ಚಾಂತೇರ್ಲು.
ಮಾಣಿ ಎಕ್ಕೂರು ಬಾಬಾ ಶುಭಕರ್ ಶೆಟ್ಟರ್ನ ನಾವಿರ್ದ ಮಲ್ಲ ರಡ್ಡ ನಂಬರ್ದ ಚಾನ್ಸರ್ಲು 11.97.
ನಿರಂಜನ್ ಜೈನ್
ಕಂಬಳದ ಒಂದು ಬಾರಿ ಮಲ್ಲ ಗ್ರಂಥ
ಇದು ಕಂಠ ಗೊತ್ತು ನಿರಂಜನ್ ಜೈನ್ರನ ಮಲ್ಲ ವಿಭಾಗದ ಚಾನ್ಸಲರ್.
ಸಂಚಾಲಕ ಕಂಬಳ ಸಂರಕ್ಷಣಾ ಬುಕ್ಕ ನಿರ್ವಹಣಾ ಬುಕ್ಕ ತರಬೇತಿ ಅಕಾಡೆಮಿ ರಿಜಿಸ್ಟರ್ಡ್ ನಿತ್ತ ಸಂಚಾಲಕರ ನಿವೃತ್ತ
ವಿಜಯ ಕಡ್ಬರ್ ಇದು 12 82.
ತುಷಾರ್ ಮಾರಪ್ಪ ಭಂಡಾರಿನ ನಾಯರ್ದ ಮಲ್ಲ ಎರಡನೇ ನಂಬರ್ದ ಚಾಂತೇರ್ಲು.
ಕೌಡೂರು ಬೀಡು ತುಷಾರ್ ಮಾರಪ್ಪ ಭಂಡಾರನ ನಾವೆಲ್ಲ ಮಲ್ಲ ವಿಭಾಗದ ಎರಡನೇ ನಂಬರ್ ಚಾನ್ಸಲರ್ ಜಯಕಂಠ ಬರ್ನಿಪ್ನ ಕೌಡೂರು ಬೀಡು ಬಿ 12.57.
ಸಮಿತಿದ ಅಧ್ಯಕ್ಷರು ಬುಕ್ಕ ಜಿಲ್ಲಾ ಕಂಬಳ ಸಮಿತಿದ ಉಪಾಧ್ಯಕ್ಷರಾಯನಂಚಿತ್ತ ಶ್ರೀ ಅನಿಲ್ ಶೆಟ್ಟಿ ಮೇರು
ರೋಹಿತ್ ಹೆಗ್ಡೆರ್ನ ನಾಯದ ಮಲ್ಲ ಎರಡನೇ ನಂಬರ್ದ ಚಾಂತೇರ್ಲು.
ಏರ್ನ?
ಎರ್ಮಾಲ್ ಬಿ.
ಅರುಣ್ ಉಲ್ಲಾಲ್ ನಮ್ಮ ಖ್ಯಾತ ವಿದ್ವಾಂಸರು ರಾಷ್ಟ್ರೀಯ ರಾಷ್ಟ್ರೋತ್ಥಾನ ಅಧ್ಯಾಪಕರಲ್ಲ ಅಂದ ಮೇರೆಗೆ
ಎರ್ಮಾಳ್ ರೋಹಿತ್ ಹೆಗ್ಡೆರ್ನ ಎರಡನೇ ನಂಬರ್ ಎರ್ಮಾಳ್ 12:37.
ಗೋರ್ತೆರೆ ಹಿರೇಬೆಟ್ಟು ಬಾಲ್ಕಟ್ಟ ಬೀಡು ಸಚಿನ್ ಶೆಟ್ಟರ್ನ ನಾಯರ್ದ ಮಲ್ಲ ಚಾಂತರ್ಲು.
ಹಿರೇಬೆಟ್ಟು ಬಾಲ್ಕಟ್ಟ ಬೀಡು ಸಚಿನ್ ಶೆಟ್ಟರ್ನ
ಸಚಿನ್ ಶೆಟ್ಟರ್.
ಏನದಿಲ್ಲ.
ನಾವಿರ್ದ ಮಲ್ಲ ಚಾನ್ಸರ್ಲು ಜಯ ಕಡೆ ಬರ್ನಿಪ್ನ ಹಿರೇಬೆಟ್ಟು 12:63.
ಕರೆ ಕಂಬಳನ್ನು ತೋಡು ಪನ್ಪುನ ಉಮೇದು ನಮ್ಮ ಬೈದ. ಅಂಚಾದ್ ನಮ್ಮ ಉದ್ದೇಶ ಸಿದ್ಧಾಂತ ಬೇತೆ ಅತ್ತು, ಈ ಕಂಬಳದ ಸಮಿತಿದ ಸಿದ್ಧಾಂತ ಬೇತೆ ಅತ್ತು, ನಮ್ಮ ತನನು ದೆರ್ತು ಬತ್ತು ನಂಚಿನ ಪ್ರಯತ್ನ. ಅಂಚಾದ್ ನಿಖಲ ಉಮೇದು ಪ್ರೋತ್ಸಾಹ ರಾಷ್ಟ್ರೋತ್ಥಾನ ವಿದ್ಯಾಕೇಂದ್ರದ
ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ನಾವೇರ್ದ ಮಲ್ಲ ಮೂಜಿನ ನಂಬರ್ದ ಚಾನ್ಸರ್ಲು. ಬೋಳದ ಗುತ್ತು ಸಿ 13:27.
ಮಲ್ಲ ಒಂಜೇ ನಂಬರ್ದ ಚಾನ್ಸರ್ಲು.
ಎರ್ಮಾಳ್ ಎರ್ಮಾಳ್ ರೋಹಿತ್ ಹೆಗ್ಡೆರ್ನ ನಾವಿರ್ದ ಮಲ್ಲ ವಿಭಾಗದ ಒಂದನೇ ನಂಬರ್ದ ಚಾನ್ಸರ್ಲು ವಿಜಯ ಕಡ್ಡ ಬರ್ನಿಪ್ನ ಎರ್ಮಾಳಿಯೇ 12:34.
ಇಟ್ಲಂಗೋಡು ಗಡಿಪಾಡು ಮನೆ ಪ್ರೇಮನಾಥ ಪೆರ್ಗಡೆರನ ನಾಯರ್ದ ಮಲ್ಲ ಒಂಜೇ ನಂಬರ್ದ ಚಾನ್ಸರ್ಲು.
ಇಟ್ಲಂಗೋಡು ಗಡಿಪಾಡು ಮನೆ ಪ್ರೇಮನಾಥ ಪೆರ್ಗಡೆರ್ನ ಒಂದನೇ ನಂಬರ್ದ ನಾವಿರ್ದ ಮಲ್ಲ ಚಾನ್ಸರ್ಲು ವಿಜಯ ಕಡೆ ಬರ್ನಿಪ್ನ ಇಟ್ಲಂಗೋಡು ಎ 13:07.
ಕುಮಾರ್ ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ ನಾಯರ್ದ ಮಲ್ಲ ಚಾನ್ಸರ್ಲು.
ಹೊಸ್ಮಾರ್ ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರನ ಹೊಸ್ಮಾರ್ ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ ನಾವೆದ್ದ ಮಲ್ಲ ಚಾನ್ಸ್ ಇರಲು 12:19.
ಗೊತ್ತು ಸತೀಶ್ ಶೆಟ್ಟರ ನಾಯರ್ದ ಮಲ್ಲ ಎರಡನೇ ನಂಬರ್ದ ಚಾನ್ಸರ್ಲು.
ಸ್ಮರಣಿಕೆಲ ಫಲಕ.
ಬೋಳದ ಗುತ್ತು ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ರಡ್ಡೆ ನಂಬರ್ದ ನಾವಿರ್ದ ಮಲ್ಲ ಚಾನ್ಸ್ ಇರಲು 12:75.
ಕಕ್ಕೆಪ್ಪದ ಅಂತರ ಕಾಶಿಂ ಕುಂಜಿ ಬೇರೆ ನಾರ್ದ ಮಲ್ಲ ಚಾನ್ಸರ್ಲು.
ಕಕ್ಕೆಪದ ಅಂತರ ಕಾಸಿಂ ಕುಂಜಿ ಬೇರೆನ ನಾವಿರ್ದ ಮಲ್ಲ ವಿಭಾಗದ ಚಾನ್ಸರ್ಲು ಜಯಕಡ ಬರ್ನಿಪುರ ಕಕ್ಕೆಪದವು ಅಂತರ 12:41.
ಅನಂತಾಡಿ ಗಣೇಶ್ ನಾರಾಯಣಾಚಾರ್ಯನ ನಾರ್ದ ಮಲ್ಲ ಚಾನ್ಸರ್ಲು.
ಅನಂತಾಡಿ ಗಣೇಶ್ ನಾರಾಯಣಾಚಾರ್ಯನ ಅನಂತಾಡಿ 13:07.
ಅಂಚನೆ ಊರುಡು ತಿನ್ನಕ್ಕಿಲ್ಲ ಕಾಸಿಡ್ ಇನ್ನೆ ಖರ್ಚು ಮಲ್ತದಿ ಕಂಬಳ ಮಲ್ತೊಂದುಲ್ಲೆರ್.
ಬಾಬು
ಒಂದು ಒಂಜಿ ತುಳುನಾಡದ ಗೌರವದ ಪ್ರತಿಷ್ಠಿತ ಕಂಬಳ ಮನೆರೆ ಬಾರಿ ಖುಷಿಯ ಒಂದುಂಡು.
ಚಂದ್ರಶೇಖರ್ ಶೆಟ್ಟರ್ನ ನಾವೆರ್ದ ಮಲ್ಲ
ಜಾನಪದ ಕ್ರೀಡೆ ಕಂಬಳ ಈ ಜಯ ವಿಜಯ ಕಂಬಳ ಉನ್ನತ ರೂವಾರಿ ಅನ್ನಿ ಶೆಟ್ರಿ ಅನ್ನಿ ಶೆಟ್ರಿಗೆ ಇಡೀ ಪ್ರಪಂಚಕ್ಕೂ ನಮ್ಮ ತುಳುನಾಡದ ದೈವ ದೇವರ ಗೊತ್ತಾತಂಡು ಐನ ಶಕ್ತಿ ಎಂಜಿನ ಅಂದಾಕ್ಲ ಮಾತ.
12:96. ಆನಂದ ನಿಲಯ
ಆಶೀರ್ವಾದ ಈ ವ್ಯವಸ್ಥಾಪಕರ ಮಿತ್ತು ಉಪ್ಪಡೆ ಕಂಬಳ ಯಶಸ್ವಿ ಅವಡೆ. ಪ್ರತಿ ಶನಿವಾರ ಇತ್ತಾರೆ ನಡ್ಪುಣ ಕಂಬಳ ಆಯ್ಕೆ.
ಗೊತ್ತು ಸತೀಶ್ ಶೆಟ್ಟರ್ ನಾರ್ದ ಮಲ್ಲ ಒಂಜೇ ನಂಬರ್ದ ಚಾನ್ಸ್ ತೇರ್ಲು.
ಬೋಳದ ಗೊತ್ತು, ಬೋಳದ ಗೊತ್ತು ಸತೀಶ್ ಶೆಟ್ಟರ್ ನಾವೆರ್ದ ಮಲ್ಲ ಒಂಜಿ ನಂಬರ್ದ ಚಾನ್ಸರ್ಲು ಜಯಕಟ್ ಬರ್ನಿಪ್ರ ಬೋಳದ ಗೊತ್ತು ಎ 12:41.
ಜಗಿರಿ ದೇಹಿಬೈದ ಕ್ಷೇತ್ರದ
ಪುತ್ತಿಗೆ ಗೊತ್ತು ತಾನಾಜಿ ಬಿ ಶೆಟ್ಟರ್ ನಾರ್ದ ಮಲ್ಲ ಚಾನ್ಸ್ ತೇರ್ಲು.
ಚಂದ್ರಶೇಖರ್ ಉಚ್ಚಿಲ್ ಬೈದರು ಮೇರೆಗೆ ಸಮಸ್ತ ಜಯ ವಿಜಯ ಜೋಡುಕರೆ ಕಂಬಳ ಕೂಟದ ಪರವಾದ ಅಂಚನೆ ಕಂಬಳಾಭಿಮಾನಿಗಳ ಪರವಾದ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುವುದರ ಮೇರೆಗೆ ಎಂಗಳ
ಕೊಂಡಾಣ ಸಾಯಿ ಸಿಟಿ ಕಿಶೋರ್ ನಾರಾಯಣ್ ರೇಕಲ್ ನಾರ್ದ ಮಲ್ಲ ಚಾನ್ಸ್ ತೇರ್ಲು. ಕೊಂಡಾಣ
ಕೊಂಡಾಣ ಸಾಯಿ ಸಿಟಿ ಕಿಶೋರ್ ನಾರಾಯಣ್ ರೈಕಲ್ನ ಕೊಂಡಾಣ ಸಾಯಿ ಸಿಟಿ 12:53.
ಮಂಗಳೂರು ಮರಕ್ಕಡ ಬಾಯಾಡಿ ಮನೆ ಶಾಂತ ಸಂಜಯ್ ಶೆಟ್ಟರ್ ನಾರ್ದ ಮಲ್ಲ ಎರಡನೇ ನಂಬರ್ದ ಚಾನ್ಸ್ ತೇರ್ಲು.
ಮಂಗಳೂರು ಮರಕಡ ಬಾಯಾಡಿ ಮನೆ ಶಾಂತ ಸಂಜಯ್ ಶೆಟ್ಟನ ನಾವಿರ್ದ ಮಲ್ಲ ರಡ್ಡೆ ನಂಬರ್ದ ಚಾನ್ಸ್ ಇರ್ಲು 11:71.
ಆನಂದ ನಿಲಯ ಶೇಖರೇಶ್ ಶೆಟ್ಟರ್ ನಾರ್ದ ಮಲ್ಲ ಎರಡನೇ ನಂಬರ್ದ ಚಾನ್ಸ್ ತೇರ್ಲು.
ಮಾಳ ಆನಂದ ನಿಲಯ ಶೇಖರ್ ಶೆಟ್ನ ಎರಡನೇ ನಂಬರ್ದ 12:00.
ಚಂದ್ರ
ಇಟ್ಲಂಗೋಡು ಗಡುಬಾಡು ಮನೆ ಪ್ರೇಮನಾಥ್ ಪೆರ್ಗರ್ನ ಎರಡನೇ ನಂಬರ್ದ ನಾವಿರ್ದ ಮಲ್ಲ ಚಾನ್ಸ್ ಜಯ ಕಂಡು ಬರ್ನಿಪ್ಪುನ
ಕೃಷಿ ನಮ್ಮ ಕೃಷಿ ಪ್ರಧಾನವಾಯಿನಂಚಿನ ಈ ಒಂಜಿ ದೇಶಡ್
15-14.
ನಮ್ಮ
ಅಭಿನಂದನರು ಚಂದ ಉಚ್ಚಿಲ್ ಮೇರೆಗೆ.
ಪದವು ದಂಬೆದಾರು ಮಾಲತಿ ಜಯಶೆಟ್ಟರ್ನ ನಾವಿರ್ದ ಮಲ್ಲ ವಿಭಾಗದ ಚಾನ್ಸರ್ಲು ಪದವು ದಂಬೆದಾರು
ನಮ್ಮ ಈ ಕಂಬಳಗೆ ದೇವಸ್ಯ ಗುತ್ತು ಕೊಡತ್ತೂರು.
12:31.